ಅತ್ತೆ, ಅತ್ತೆ, ನಿಮ್ಗೆ ಸೊಂಟಕ್ಕೆ ಎಣ್ಣೆ ನೀವಲ್ಲ ಅತ್ತೆ, ಹಳ್ಳೆಣ್ಣೆ ಹಾಕಿ ನೀವುದ್ರೆ ಸೊಂಟ ನೋವು ಬೇಗ ಹೋಗುತ್ತಂತೆ. ಹಾ. ಹ್ಞೂ, ಇರಮ್ಮ, ಈಗಿನ ಕೂತ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ಹೊತ್ತಿಗೆ ಮನೆ ಕಂಬ್ತೀನಿ, ಅವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ನೀವಿವೆಂತೆ. ಹ್ಞೂ, ನಿಮ್ಮ ಮಾವ ಬರ್ಲಿಲ್ವೇನಮ್ಮ? ಎಲ್ಲೋ ಯಾವುದೋ ಬೇರೆ ಊರಾಗ ಏನೋ ಕೆಲಸ ಐತೆ ಅಂತ ಹೋದ್ನಮ್ಮ, ಬರ್ಲೇ ಇಲ್ಲ ನೋಡು. ಹಾ, ನಿಮ್ಮ ಅಪ್ಪಯ್ಯ ನಿಮ್ಮ ಮಾವ ಬಂದ್ಮೇಲೆ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ನೋಡ್ತಾನೆ, ನಿಮ್ಮ ಮಾವ ಬರಂಗೇ ಇಲ್ಲ. ಹಾ, ಎಲ್ಗೋದ್ ನೋಡ್ ರಾಧ. ಅವಳು ಅಲ್ಲೆಲ್ಲ ಮುಸ್ರೆ ತಿಕ್ತಾ ಇದ್ದಾಳೆ ಅತ್ತೆ. ಹಾ. ಅತ್ತೆ, ರಾಮು ಬಂದ. ರಾಮು, ಚೆನ್ನಾಗಿದ್ಯೇನೋ?
ಹ್ಞೂ, ಚೆನ್ನಾಗಿದ್ದೀನಿ ಆಂಟಿ.
ರಾಮು, ಆಂಟಿ ಅನ್ಬಾರ್ದಪ್ಪ ಅವಳನ್ನ. ಅವಳೇ ನಿನಗೆ ಅಮ್ಮಯ್ಯ. ಅವಳು ರಾಧಾ ಇದ್ದಾಳಲ್ಲ, ರಾಧಾ ಅವಳ ಅಮ್ಮಯ್ಯಲ್ಲ. ಗುಮ್ಮ ಅವಳು. ಅದಕ್ಕೆ ಇವಳನ್ನೇ ಅಮ್ಮ ಅಂತ ಕರಿ. ಶಿಲ್ಪಮ್ಮ ಅಂತ ಕರಿಬೇಕು ಹಂಗ. ರಾಧನ ರಾಧಮ್ಮ ಅಂತ ಕರಿಬೇಡ.
ಇಲ್ಲ, ಇವರು ಆಂಟಿ, ಅವರೇ ರಾಧಮ್ಮನೇ ನನಗೆ ಅಮ್ಮಯ್ಯ. ಇವ್ರನ್ನ ಅಮ್ಮಯ್ಯ ಅಂತ ಕರೆಯಲ್ಲ ನಾನು ಅಜ್ಜಿ. ರಾಧಮ್ಮನೇ ನನಗೆ ನಿಜವಾದ ಅಮ್ಮ.
ರಾಮು, ನಾನು ನಿಮ್ಮ ಅಮ್ಮನೇ ಕಣಪ್ಪ. ಅಮ್ಮನೇ, ನಾನು ನಿನ್ನ ಚೆನ್ನಾಗೇ ನೋಡ್ಕೊಂತೀನಿ. ಕತೆ ಹೇಳ್ತೀನಿ, ಹಾಡು ಹೇಳ್ತೀನಿ, ನಿನ್ಗೆ ಊಟ ಮಾಡಿಸ್ತೀನಿ, ಆಟ ಆಡಿಸ್ತೀನಿ, ಓದ್ ಕೊಡ್ತೀನಿ. ಆ ರಾಧಂಗೆ ಓದ್ ಕೊಡಕ್ ಬರಲ್ಲ, ಅವಳು ವಿದ್ಯಾ ಬುದ್ಧಿ ಏನು ಬರಲ್ಲ, ಏನು ಬರೆಯಕ್ ಬರಲ್ಲ ಕಣೋ. ನನಗೆ ಇಂಗ್ಲೀಷ್ ಎಲ್ಲ ಹೇಳ್ಕೊಡಕ್ ಬರುತ್ತೆ ಗೊತ್ತಾ? ನೀನು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೋದು, ಡಾಕ್ಟರ್ ಆಗ್ಬೋದು ನೀನು. ಹಂಗೆ ಹೇಳ್ಕೊಡ್ತೀನಿ ನಾನು.
ನೀವೇನು ಬೇಡ ಆಂಟಿ, ನನಗೆ ರಾಧಮ್ಮನೇ ಬೇಕು. ಅವರೇ ಎಷ್ಟು ಚೆನ್ನಾಗಿ ಕತೆ ಹೇಳ್ತಾರೆ, ಅವರೇ ಓದ್ ಕೊಡ್ತಾರೆ, ಅ, ಆ, ಇ, ಈ ಎಲ್ಲನ ಬರೆಸ್ತಾರೆ ಗೊತ್ತಾ?
ಅಯ್ಯೋ ರಾಮು, ಆ ರಾಧೆಗೆ ಬರೀ ಆ, ಇ, ಆ ಒಂದು ಎರಡು ಇಷ್ಟೇ ಬರೋದು, ಇಂಗ್ಲೀಷ್ ಎಲ್ಲ ಬರಲ್ಲ ಕಣೋ ಹೇಳ್ಕೊಡಕ್ಕೆ. ಲೆಕ್ಕ ಮಾಡಕ್ಕೂ ಬರಲ್ಲ ಆ ರಾಧೆಗೆ. ನಾನೆಲ್ಲ ಹೇಳ್ಕೊಡ್ತೀನಿ.
ಏನು ಬೇಡ ನನಗೆ, ರಾಧಮ್ಮನೇ ಎಲ್ಲ ಹೇಳ್ಕೊಡ್ತಾರೆ, ನೀನೇನು ಬೇಡ ನನಗೆ.
ನೋಡ್ದೇನತ್ತೆ, ಅಲ್ಲ, ಚಿಂಟಾರಿ ಈಟೆ ಈಟೆ ಇದ್ದಾನೆ, ಆಲೇನೆ ರಾಧಮ್ಮ ಬೇಕು ರಾಧಮ್ಮ ಬೇಕು ಅಂತಾನೆ. ಅದೇನ್ ಮಾಡ್ಯಾಳೋ ಏನೋ ನಮ್ಮ ಮಾವನ್ಗುನು ಈ ರಾಮಗುನು ಅವಳು. ಹ್ಞೂನಮ್ಮ, ನಾನು ಎಷ್ಟೋ ದಿನ ಹೇಳ್ದೆ, ಇವಳು ನಿಮ್ಮ ಅಮ್ಮ ಎಲ್ಲಪ್ಪ, ಅವಳು ಬೇಡ, ಅವಳು ಮದ್ವೆ ಮಾಡ್ಕೊಂಬದ್ ಬೇಡ, ನಿಮ್ಮ ಅಪ್ಪಗೆ ಹೇಳು, ಆಟ ಮಾಡು, ರಾಧಾ ಬೇಡ ಅಂತ ಅಂತಂದ್ರೆ ಕೇಳಲಿಲ್ಲ. ಇವನು ಆಟ ಮಾಡಿ ಮದ್ವೆ ಆಗಂಗ್ ಮಾಡ್ದ. ನನಗೆ ರಾಧಮ್ಮನೇ ಬೇಕು ರಾಧಮ್ಮನೇ ಬೇಕು ಅಂತಾನ. ಇವನು ಆಟ ಮಾಡಿದ್ರಿಂದ ನಿಮ್ಮತ್ತಿಗ ಯಾವರಪ್ಪ ಏನೋನು ಅವಳನ್ನ ಮದ್ವೆ ಆಗಿದ್ದು. ಇವನೇನಾದ್ರೂ ರಾಧಮ್ಮ ಬೇಡ ನನಗೆ ಶಿಲ್ಪಮ್ಮ ಬೇಕು ಅಂತ ಹೇಳಿದ್ರೆ ನಿನ್ನೆ ಮದ್ವೆ ಆಗೋನು ನಿಮ್ಮ ಮಾವ. ಏನ್ ಮಾಡ್ತೀಯ? ಇವನು ಅವಳ ಕಡಿಕೇನಿ. ನೋಡ್ತಾ ಇರಿ ಅತ್ತೆ, ಇಲ್ಲೇ ಇರ್ತೀನಲ್ಲ, ಮಾವನ್ನು ರಾಮನ್ನು ಇಬ್ರು ನನ್ನ ಕಡೆಗೆ ಹೆಂಗ್ ಸೆಳ್ಕೊಂತೀನಿ ಅಂತ ನಾನು ನೋಡ್ತಾ ಇರಿ. ಮಾವನೇನೆ ಆ ರಾಧನ ಮನೆ ಬಿಟ್ಟು ಓಡಿಸ್ಬೇಕು. ಇವಳು ಸರಿ ಇಲ್ಲ, ನೀನ್ ಈ ಮನೆಯಾಗ ಇರ್ಬೇಡ ಅಂತ ಹೇಳಿ ಸರಿಯಾಗಿ ನಾಲ್ಕು ಕೊಟ್ಟು ಓಡಿಸ್ಬೇಕು ತವ್ರ ಮನೆಗೆ. ಹಂಗ್ ಮಾಡ್ತೀನಿ ನೋಡ್ತಾ ಇರಿ.
ಅಯ್ಯೋ ಶಿಲ್ಪ, ನೀನ್ ಇನ್ನ ಇವಾಗಿನ ಈ ಮನೆಗೆ ಬಂದಿದ್ಯಾ? ಅವಳ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಅವಳನ್ನ ಏನು ಬೈಯಕ್ ಹೋಗ್ಬೇಡ, ರಾಧನ್ನ ಸುಮ್ಮನಿದ್ಬಿಡು. ಮುಂದೊಂದ್ ದಿವಸ ನಿಮ್ಮ ಮಾವನಿಗೆ ಗೊತ್ತಾಗುತ್ತೆ ಅವಳ ಬುದ್ಧಿ ಎಲ್ಲನ, ಅವಾಗ ಅವನೇ ಬಿಟ್ಟು ಓಡಿಸ್ತಾನೆ. ನೀನೇನು ಅವಳಿಗೆ ಏನನ್ನ ತೊಂದರೆ ಕೊಡಕ್ ಹೋಗ್ಬೇಡ ಆ ರಾಧುಗೆ. ಆಮೇಲೆ ನಿನಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ಗಿದಾತು ನನಗಾದಂಗೆ. ಅಯ್ಯೋ, ನೀನ್ ಯಾಕತ್ತೆ ಆ ರಾಧುಗೆ ಭಯ ಪಡ್ತಾ ಇದೀಯಾ? ಯಾಕೆ ಭಯ ಪಡ್ತಾ ಇದೀಯಾ? ಅಯ್ಯೋ, ನಾನ್ ಭಯ ಪಡ್ತಾ ಇರೋದು ಅವಳಿಗಲ್ಲ, ಅವಳಿದಾಳಲ್ಲ ಮೊದಲನೇ ಹೆಂಡತಿ, ನಿಮ್ಮ ಮಾವನ ಮೊದಲನೇ ಹೆಂಡತಿ ರುಕ್ಕು, ಅವಳಿಗೆ ಕಣಿ. ರುಕ್ಕುನ? ಅವಳಲ್ಲಿದ್ದಾಳೆ, ಸತ್ ಸ್ವರ್ಗದಾಗ ಇದ್ದಾಳೆ ಅವಳು. ಅಯ್ಯೋ, ಸತ್ತು ಸ್ವರ್ಗದಾಗ ಅಲ್ಲೇ ಇದ್ದಿದ್ರೆ ನಾನೇನು ಎದ್ರಕಂತ ಇರ್ಲಿಲ್ಲ. ಆದ್ರೆ ದೆವ್ವ ಆಗಿ ಬಂದು ಕಾಟ ಕೊಡ್ತಾ ಇದ್ದಾಳೆ ಕಣೆ ನನಗೆ. ಅವಳಿಂದ ಮತ್ತೀಗ ನನ್ನ ಸೊಂಟ ಮುರಿದೋಗಿರೋದು. ಆ ರಾಧನ ಏನಾದ್ರೂ ಬೈದ್ರೆ ರಾಮನ್ನು ರಾಧನ್ನು ಸೇರಕ್ಕೆ ಒಂದಾಗಕ್ ಬಿಡ್ದಿಲ್ಲ ಅಂತಂದ್ರೆ ನನಗ್ ಬಂದು ಕಾಟ ಕೊಡ್ತಾಳೆ. ನಾನು ಹಂಗು ಮಂತ್ರವಾದಿ ಕರ್ಕೊಂಬಂದು ದಿಗ್ಬಂಧನ ಹಾಕ್ಸಿದ್ದೆ, ಅದನ್ನು ಹೆಂಗೋನ ಆ ದಿಗ್ಬಂಧನನು ತೆಗಿಯಂಗ್ ಮಾಡಿದ್ಲು, ಅವಳಾಗಿ ಅವಳೇ ಮಾಡ್ಯವಳಂತೆ. ಅದಕ್ಕೇನೆ ನಿನ್ಗೇನಾದ್ರೂ ಹೆಚ್ಚು ಕಮ್ಮಿ ಆದಾತು ಕಣೆ, ನೀನು ರಾಧನ್ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಒಂದ್ ಸ್ವಲ್ಪ ದಿನ ಸುಮ್ನಿರು. ದೆವ್ವನ? ಅಯ್ಯೋ ಅತ್ತೆ, ಯಾ ದೆವ್ವ ಇಲ್ಲ, ಪೀಡೆ ಇಲ್ಲ, ಪಿಶಾಚಿ ಇಲ್ಲ, ಸುಮ್ನೆ ಆ ರಾಧಂದೇ ನಾಟಕ ಎಲ್ಲನ. ಅವಳೇ ನಿನ್ನ ಎದುರಿಸ್ಬೇಕು ಅಂತ ಹೇಳಿ ದೆವ್ವದ ವೇಷ ಹಾಕೊಂಡು ಎದುರಿಸ್ತಾ ಇದ್ದಾಳೆ ಅನ್ಸುತ್ತೆ. ನೀನು ಹೋಗಿ ಹೋಗಿ ದೆವ್ವ ಪಿಶಾಚಿ ಅಂತ ಹೇಳಿ ನಂಬ್ಕೊಂಡು. ಅಯ್ಯೋ ಶಿಲ್ಪ, ನಿನಗೆ ಗೊತ್ತಿಲ್ಲ ಕಣೆ, ನಾನು ಹಂಗೆ ಅಂದ್ಕೊಂಡಿದ್ದೆ ಇವಳೇ ಏನೋ ಮಾಟ ಮಾಡ್ತಾ ಇದ್ದಾಳೆ ಅಂತನ. ಅದು ರುಕ್ಕುನೇ. ನನಗೂ ನಂಬಿಕೆ ಇರ್ಲಿಲ್ಲ ಫಸ್ಟ್ಗೇನೆ. ಅದು ದೆವ್ವ ಆಗಿ ಬಂದು ಹುಣಸೆ ಮರದ ಮ್ಯಾಕೆಲ್ಲ ಎಳ್ಕೊಂಡೋಗಿ ನನ್ನ ದಬ್ಬಾರಮ್ಮಂಗೆ ಎತ್ತಾಕಿದ್ಮೇಲೆ ನನಗೂ ಇದು ರುಕ್ಕು ದೆವ್ವನೇ ಅಂತ ನಂಗೆ ಗೊತ್ತಾಗಿದ್ದು. ಅದಕ್ಕೆ ನಿನ್ಗೇನಾದ್ರೂ ಹೆಚ್ಚು ಕಮ್ಮಿ ಮಾಡ್ಗಿಡಾಳು ಆ ರುಕ್ಕು ಅಂತನ ನನಗೆ ಭಯವಾದಂಗೆ ಆಗ್ತೈತಿ. ಅಯ್ಯೋ ಸುಮ್ನಿರತ್ತೆ, ನೀನೇನು ಎದ್ರಕಮಕ್ ಹೋಗ್ಬೇಡ. ಆ ದೆವ್ವನ ನಾನೆಲ್ಲ ಓಡಿಸ್ತೀನಿ, ಸುಮ್ನಿರು. ನನ್ನ ತಂಟಿಗೆ ಏನಾದ್ರು ಬಂದ್ರೆ ಏನು ಇಲ್ಲ. ದೆವ್ವ ತಿರ್ಗಾ ಸತ್ತೋಗೈತೆ, ಇನ್ನೊಂದ್ಸಲ ಸಾಯ್ಬೇಕು ಆ ದೆವ್ವ, ಹಂಗ್ ಮಾಡ್ಬಿಡ್ತೀನಿ. ಯಾ ದೆವ್ವ ಇಲ್ಲ ಏನು ಇಲ್ಲ, ಈ ರಾಧ ಮಾಡ್ತಿರೋ ನಾಟಕ ಎಲ್ಲನ. ಓ ಅತ್ತೆ, ಮಾವ ಬಂದ್ರು. ಮಾವ, ಏನ್ ಮಾವ ನೀವು? ನಾವು ಬಂದ ಅಲೇನೆ ಒಂದ್ ದಿವಸ ಆಯ್ತು. ನೀವ್ ಎಲ್ಲಿಗೆ ಹೋಗಿದ್ರಿ? ಏನೋ ಕೆಲ್ಸದ ಮೇಲೆ ಯಾವ್ದೋ ಬೇರೆ ಊರಿಗೆ ಹೋಗ್ಯವ್ರೆ ಅಂತಾನ ಹೇಳ್ತಾ ಇತ್ತು ಅತ್ತೆ. ಎಲ್ಲಿಗೆ ಹೋಗಿದ್ರಿ, ಏನ್ ಕೆಲಸ ಮಾವ? ಚೆನ್ನಾಗಿದ್ದೀರಾ? ಅಯ್ಯೋ, ನಿಮ್ಮನ್ನ ನೋಡಿದ್ರೆ ಗೊತ್ತಾಗುತ್ತೆ ಸ್ವರ್ಗ ಹೋಗಿದ್ದೀರಾ ಅಂತಾನ. ಅದಕ್ಕೆ ನಿನ್ನು ಅತ್ತೆನು ಚೆನ್ನಾಗಿ ನೋಡ್ಕೊಂಬನ ಅಂತ ಹೇಳಿ ನಾನ್ ಬಂದಿದ್ದೀನಿ.
ಓ, ಹೌದಾ? ಯಾವಾಗ ಬಂದ್ರಿ ಶಿಲ್ಪ? <laughs> ನಿಮ್ಮ ಅಪ್ಪನೂ ಬಂದಿದ್ದಾರೆ. ನನಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದೆ, ಬರೋಕ್ಕಾಗ್ಲಿಲ್ಲ. ಹಾಂ, ಸರಿ, ಊಟ ಮಾಡ್ರಿ. ಊಟ ಮಾಡಿದ್ರಾ? ರಾಧಾ ಎಲ್ಲಿ? ರಾಧಾ, ರಾಧಾ!
ಅಯ್ಯೋ ಮಾವ, ನಾ ಊಟ ಮಾಡಿದ್ದಾಯ್ತು, ಅವಳನ್ನೇನು ಕರಿಯಕ್ ಹೋಗ್ಬೇಡ್ರಿ. ಅಲ್ಲ ಮಾವ, ನೀನೇಟಿಗೆ ನೀನೇನೆ ನಿರ್ಧಾರ ಮಾಡ್ಕೊಂಡು ಮದ್ವೆ ಆಗ್ಬಿಟ್ಟಿದ್ಯಲ್ಲ ರಾಧನ್ನ. ಅವಾಗಂತೂ ನಿನ್ ಮೊದಲನೇ ಹೆಂಡತಿನ ಮದ್ವೆ ಆಗ್ಬೇಕಾದ್ರೆ ನಾನಿನ್ನೂ ಚಿಕ್ಕವಳು, ಚಿಕ್ಕವಳು ನಾ ಬೇಡ ಅಂತ ಹೇಳಿ ಸುಮ್ಮನಾಗಿದ್ದೆ. ಈಗಾದ್ರೂ ನಾನು ದೊಡ್ಡವಳಾಗಿದ್ದೀನಿ ತಾನೆ, ಈಗಲಾದ್ರೂ ಮದ್ವೆ ಆಗ್ಬೋದಾಗಿತ್ತಲ್ಲ ನೀನು. ರಾಧನ್ ಯಾಕೆ ಮದ್ವೆ ಮಾಡ್ಕೊಂಡೆ? ಅವಳು ಬೇರೆಯವಳು, ರಾಮನ ಚೆನ್ನಾಗಿ ನೋಡ್ಕೊಂತಾಳ, ನಾನಾದ್ರೆ ಚೆನ್ನಾಗಿ ನೋಡ್ಕೊಂತಾ ಇದ್ದೆ. ಯಾಕೆಂದ್ರೆ ನಮ್ಮ ಅತ್ತೆ ಮೊಮ್ಮಗ ಅವನು ಅಂತ ಹೇಳಿ ನನಗೆ ಪ್ರೀತಿ ಇರೋದು.
ಶಿಲ್ಪ, ನನ್ನ ಬಗ್ಗೆ, ನನ್ನ ಮಗನ ಬಗ್ಗೆ, ಈ ಮನೆ ಬಗ್ಗೆ ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ರಾಧಾ ಇದ್ದಾಳಲ್ಲ ರಾಧಾ, ಹಾ, ಅವಳಂತ ಹೆಂಡ್ತಿನ ಇನ್ನೆಲ್ಲೂ ನಾನು ತರಕ್ಕಾಗಲ್ಲ. ಹಾ, ನನಗೂ ನನ್ನ ಮಗುಗೂ ಅವಳು ಅಂದ್ರೆ ತುಂಬಾ ಇಷ್ಟ, ಚೆನ್ನಾಗಿ ನೋಡ್ಕೊಂತಾ ಇದ್ದಾಳೆ. ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಾನೇನು ಸ್ವರ್ಗ ಹೋಗಿಲ್ಲ, ಚೆನ್ನಾಗೇ ಇದ್ದೀನಿ. ರಾಧಾ ಬಂದ್ಮೇಲೆ ಇನ್ನ ಒಂದು ಒಂದು ಬ್ರಾ ದಪ್ಪ ಆಗಿದ್ದೀನಿ. ಹಾ, ಏನಪ್ಪ ಕೃಷ್ಣಪ್ಪ, ಚೆನ್ನಾಗಿದೀಯಾ? ಹ್ಞೂ ಮಾವ, ಚೆನ್ನಾಗಿದ್ದೀನಿ. ಹಾಂ, ನೀವು ಚೆನ್ನಾಗಿದ್ದೀರಾ? ಹ್ಞೂನಪ್ಪ, ಎಲ್ಲ ಚೆನ್ನಾಗಿದ್ದೀವಿ. ನಾನು ನೀನು ಬಂದ್ಮೇಲೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಉಳ್ಕೊಂಡೆ. ಹ್ಞೂ, ಶಿಲ್ಪಮ್ಮ ಇಲ್ಲೇ ಇರ್ತಾಳೆ. ಪಾಪ ನಿಮ್ಮ ಅಮ್ಮಗೆ ಚೆನ್ನಾಗಿಲ್ವಲ್ಲ, ನೋಡ್ಕೊಂಬ ಯಾರು ಇಲ್ವಲ್ಲ, ಅದಕ್ಕೆ ಇವಳು ಇರ್ಲಿ, ಇಲ್ಲೇ ಬಿಟ್ಟು ಹೋಗೋಣ ಅಂತೇಳಿ ಕರ್ಕೊಂಬಂದಿದ್ದೀನಿ. ಇವಳು ಇಲ್ಲೇ ಇರ್ತಾಳೆ, ನಾನು ಹೋಗ್ತೀನಪ್ಪ. ಹಾಂ. ಅಯ್ಯೋ ಮಾವ, ಇಲ್ಲಿ ರಾಧಾ ಇದ್ದಾಳೆ, ನಾನಿದ್ದೀನಿ. ನಮ್ಮ ಅಮ್ಮ ನೋಡ್ಕೊಂಬಕ್ಕೆ ನಮ್ಗೇನು ಕಷ್ಟ ಏನೂ ಇಲ್ಲ, ನಾವೆಲ್ಲ ನೋಡ್ಕೊಂತೀವಿ. ಶಿಲ್ಪಗೆ ಯಾಕೆ ತೊಂದರೆ ಸುಮ್ಮನೆ? ಹಾಂ, ಕರ್ಕೊಂಡೋಗ್ರಿ. ಹಾಂ ಇದ್ದೀರಪ್ಪ, ಆದರೆ ನಮ್ಮವರು ತಮ್ಮವರು ಅಂತ ಹೇಳಿ ಹತ್ರದಾಗಿದ್ರೆ ಅವ್ರಿಗೂ ಒಂದು ಸ್ವಲ್ಪ ಸಮಾಧಾನ ಇರುತ್ತೆ ಅಂತ ಹೇಳಿ ಕರ್ಕೊಂಬಂದಿದ್ದೀನಿ. ಹಾಂ, ಅವಳು ಆಸೆ ಪಟ್ಟು ನೋಡ್ಕೊಂತೀನಿ ಅಂತ ಹೇಳಿ ಒಪ್ಕೊಂಡಿದ್ದಾಳೆ ಶಿಲ್ಪ. ಹಾಂ, ಬಿಡು, ಇದ್ದು ಒಂದು 15 ದಿವಸ ಇರಲಿ ಇಲ್ಲೇ ನಿಮ್ಮ ಮನೆಗೆ. ಹಾಂ, ನಾನು ಹೋಗ್ತೀನಪ್ಪ. ಶಿಲ್ಪ ಹುಷಾರು, ನಿಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೊ ಬರ್ತೀನಿ ನಾನು.
ಸರಿಯಪ್ಪ, ಆಯ್ತು, ಹೋಗ್ ಬನ್ನಿ, ನಾನೆಲ್ಲ ನೋಡ್ಕೊಂತೀನಿ.
ಅಕ್ಕ, ನಿನ್ನ ಆರೋಗ್ಯ ಹುಷಾರು, ಬರ್ತೀನಿ.
ಹ್ಞೂ ಸರಿ ಕಣಪ್ಪ ಸಣ್ಣಪ್ಪ, ಹೋಗ್ಬಾ, ಒಳ್ಳೇದಾಗ್ಲಿ.
ಅಮ್ಮ, ಊಟ ಮಾಡ್ದಾ?
ಮಾವ, ನಾನೇ ಊಟ ಮಾಡಿಸ್ದೆ ಅತ್ತಿಗೆ. ಹ್ಮ್, ಪಾಪ ಊಟ ಮಾಡ್ತೀನಿ ಕೊಡು ಅಂತಂದ್ರು. ಸುಮ್ಮನೆ ನಿಮ್ಗೆ ಯಾಕೆ ತೊಂದ್ರೆ ಅಂತ ಹೇಳಿ ನಾನೇ ಊಟ ಮಾಡಿಸ್ದೆ ಮಾವ. ಈ ಎದ್ದು ಕೂತ್ಕೊಂಡಿದ್ದಾರೆ. ಹಾ, ಸ್ವಲ್ಪ ಎಣ್ಣೆನೂ ತಿಕ್ಕಿದ್ದೆ ಸೊಂಟಕ್ಕೆ, ಈಗ ಒಂದ್ ಸ್ವಲ್ಪ ನೋವು ಪರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಅತ್ತೆ. ಹ್ಮ್, ನೋಡಿ, ನಾನು ಬಂದು ಎಣ್ಣೆ ತಿಕ್ಕಿರೋದಕ್ಕೆ ನೋವು ಪರವಾಗಿಲ್ಲ, ಕಡಿಮೆ ಆಗೈತಂತೆ. ಹಾ, ಆದ್ರೆ ನಿಮ್ಮ ಹೆಂಡತಿ ನೋಡಿ, ಎಂದ್ ಎಣ್ಣೆನೂ ತಿಕ್ಕಿಲ್ಲ, ಅವ್ರಿಗೆ ಊಟನೂ ಮಾಡ್ಸಿಲ್ಲ. ಹಾ, ನೋಡ್ಕಂತಾಳೆ ನನ್ನ ಹೆಂಡತಿ ಅಂತ ಮಾತ್ರ ಹೇಳ್ತೀರಾ. ಹಾ.
ಹೌದಾ? ಸರಿ ಆಯ್ತು ಬಿಡು ಶಿಲ್ಪ. ಹೆಂಗ ನೀನು ನೋಡ್ಕೊಂಡ್ರೇನು, ರಾಧಾ ನೋಡ್ಕೊಂಡ್ರೇನು, ಎರಡು ಒಂದೇನು, ನೀನೇನು ಬೇರೆಯವಳ?
ಹೌದಾ ಮಾವ? ಅಯ್ಯೋ, ಈ ಮಾತು ಕೇಳಕ್ಕೆ ಎಷ್ಟು ಸಂತೋಷ ಆಗ್ತೈತೆ ಮಾವ. ನೋಡು, ಅಲ್ಲ, ನನ್ ಮೇಲೆ ಇಷ್ಟೊಂದೆಲ್ಲ ಆ ಪ್ರೀತಿ ಇಕ್ಕೊಂಡಿರೋನು ನೀನು ನನ್ನ ಮದ್ವೆ ಆಗೋದ್ ಬಿಟ್ಟು ಹೋಗಿ ಹೋಗಿ ಅವಳ ಮದ್ವೆ ಆಗಿ ಬಂದಿದ್ದೀರಲ್ಲ. ಹಾ.
ಶಿಲ್ಪ, ನಾನು ಹೇಳಿದ್ದು ಆ ಅರ್ಥದಲ್ಲಲ್ಲ, ಮದ್ವೆನೇ ಬೇರೆ, ಸಂಬಂಧನೇ ಬೇರೆ. ಹಾ, ನೀನು ನಮ್ಮ ಮಾವನ ಮಗಳು ಅಂತನ ನಿನ್ ಮೇಲೆ ಪ್ರೀತಿ ಕಾಳಜಿ ಅಷ್ಟೇನೆ. ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಹಾ, ನೀನ್ ಸುಮ್ಮನೆ ನನ್ನ ಮಾತನ್ನ ತಪ್ಪಾಗಿ ತಿಳ್ಕೊಬೇಡ. ಹಾ.
ಅಯ್ಯೋ ಮಾವ, ನನಗೆ ಗೊತ್ತೈತೆ, ನೀವು ತುಂಬಾ ಒಳ್ಳೆಯವರು, ನನ್ ಕಂಡ್ರೆ ನಿಮ್ಗೆ ಇಷ್ಟಾನೇ. ಆದ್ರೆ ಏನ್ ಮಾಡ್ತೀರಾ, ಎಲ್ಲನ ಕೆಲವರು ಮಾತಲ್ಲೇ ಮರಳು ಮಾಡ್ಬಿಡ್ತಾರೆ.
ಅಪ್ಪ ಅಪ್ಪ.
ರಾಮು, ಎಲ್ಲೋ ನಿಮ್ಮಮ್ಮ ರಾಧಮ್ಮ ಎಲ್ಗೋದ್ಲು?
ರಾಧಮ್ಮ ಮನೆಗಿಲ್ಲ ಅಪ್ಪ, ಅಲ್ಲೆಲ್ಲೋ ನೀರ್ ತರಕ್ ಹೋಗೈತೆ ರಾಧಮ್ಮ.
ಮಾವ, ಏನ್ ಬೇಕು ನಿಮ್ಗೆ? ಊಟಕ್ಕೆ ಕೊಡ್ಬೇಕಾ? ನಾನೇ ಇಕ್ಕೊಡ್ತೀನಿ ಬನ್ನಿ ಮಾವ. ಹಾ, ರಾಧಾ ಯಾಕೆ? ಅವಳೇನೋ ಮೊಸರು ತಿಕ್ಕಕ್ ಹೋಗ್ತಾ ಇದ್ದಾಳೆ, ಅವಳು ಅದಕ್ಕೆ ಲಾಯಕು. ನಾನು ಊಟಕ್ಕೆ ಇಕ್ಕೊಡ್ತೀನಿ ಬನ್ನಿ.
ಏನು ಬೇಡ ಶಿಲ್ಪ, ಹಾ, ಅವಳು ಬಂದ್ಮೇಲೆ ನಾನು ಊಟ ಮಾಡ್ತೀನಿ. ನೀನೇನು ಆ ತೊಂದರೆ ತಮಕ್ ಹೋಗ್ಬೇಡ. ಹಾ, ಅಮ್ಮಗೆ ಎಣ್ಣೆ ತಿಕ್ಕದಾದ್ರೆ ಸ್ವಲ್ಪ ತಿಕ್ಕಿ ನೋಡ್ಕ. ಹಾ, ನಾನು ಆಮೇಲೆ ಊಟ ಮಾಡ್ತೀನಿ, ನಾನು ನನ್ನ ಮಗನು. ಹಾ, ಅಲ್ವೇನೋ ರಾಮು?
ಹ್ಞೂ ಅಪ್ಪ, ರಾಧಮ್ಮ ಬಂದ್ಮೇಲೆ ಊಟ ಮಾಡೋಣ ಬಿಡು, ಮೂರ್ ಜನನು ಒಟ್ಟಿಗೆ ಕೂತ್ಕೊಂಡು. ರಾಧಮ್ಮ ಬಂದ್ರು ಬಂದ್ರು, ಅಮ್ಮ ಬಂದ್ರು, ಅಮ್ಮ ಬಂದ್ರು ಅಪ್ಪ.
ರವಿ, ಈಗ ಬಂದ್ರಾ? ಕೈ ಕಾಲು ಮಕ ತೊಳ್ಕೊಂಬಂದ್ರ? ಊಟಕ್ಕಿಡ್ಲಾ? ಎಲ್ಲ ಕೆಲಸ ಓದಿದ ಕೆಲಸ ಎಲ್ಲ ಆಯ್ತಾ?
ಹ್ಞೂ ರಾಧಾ, ಎಲ್ಲ ಆಯ್ತು. ಹಾ, ಸರಿ, ಅಮ್ಮಗೆ ಊಟಕ್ಕೆ ಇಟ್ಕೊಟ್ಟಾ?
ಹ್ಞೂ, ಇಟ್ಕೊಟ್ಟೆ ರೀ ಯಾವಾಗ್ಲೇನೆ. ಶಿಲ್ಪಾನೇ ಊಟ ಮಾಡಿಸಿದ್ಲು, ನಾನೇ ಊಟ ಮಾಡಿಸ್ತೀನಿ ಅಂತಂದ್ರೂ ಇಲ್ಲ ಕೊಡು ಅಂತ ಹೇಳಿ ಅವಳೇ ಊಟ ಮಾಡಿಸಿದ್ಲು. ಹಾ, ಸರಿ ನಡೀರಿ. ರಾಮನು ಇನ್ನೂ ಊಟ ಮಾಡಿಲ್ಲ, ಅಪ್ಪ ಬಂದ್ಮೇಲೆ ಊಟ ಮಾಡ್ತೀನಿ ಅಂತ ಹೇಳ್ತಿದ್ದ. ಅವನು ಊಟ ಮಾಡಿಲ್ಲ, ನಾನು ಊಟ ಮಾಡಿಲ್ಲ. ನಡೀರಿ, ಮೂರ್ ಜನನು ಒಟ್ಟಿಗೆ ಊಟ ಮಾಡೋಣ.
ಸರಿ ಆಯ್ತು, ಬಾ ರಾಧಾ.
ಮಾವ, ಏನಿದು? ಓಹೋ, ನಾನು ಊಟಕ್ಕಿಟ್ರೆ ನಿಮ್ಗೆ ಗಂಟ್ಲು ಇಳಿಯಲ್ವಾ? ಈ ಪ್ರೀತಿ ಎಷ್ಟು ದಿನ ಇರುತ್ತೆ ಅಂತ ಹೇಳಿ ನಾನು ನೋಡೇ ಬಿಡ್ತೀನಿ. ಹಾ, ಹೋಗ್ಲಿ ಬಿಡಮ್ಮ ಶಿಲ್ಪಮ್ಮ, ಅವ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಕುಕ್ಕ. ನೋಡ್ದೇನತ್ತೆ, ನಾನು ಊಟಕ್ಕೆ ಕೊಡ್ತೀನಿ ಅಂತಂದ್ರೆ ಬೇಡ ಅಂದಿದ್ದ ಮಾವ. ಓಹೋ, ನೆನ್ನೆ ಮೊನ್ನೆ ಬಂದಿರಲ್ಲ, ಹೆಚ್ಚಾಗ್ಬಿಟ್ಲೇನ ನಮ್ಮ ಮಾವಗೆ. ಹ್ಞೂನಮ್ಮ, ಹ್ಞೂ, ಏನ್ ಮಾಡೋದು, ನನ್ನ ಕೈಲೂ ಏನು ಮಾಡೋಕ್ಕಾಗ್ತಾ ಇಲ್ಲ. ನಿಮ್ಮ ಕೈಲಿ ಏನು ಮಾಡೋಕ್ಕಾಗದೇ ಇರ್ಬೋದು, ನಾನು ಮಾಡಿ ತೋರಿಸ್ತೀನಿ ನೋಡಿ ಅತ್ತೆ. ಹ್ಮ್, ಅದೇನ್ ಮಾಡ್ತೀಯೋ ಏನೋ, ನೀನು ಏನಾನ ಮಾಡಕ್ ಹೋಗಿ ಆ ದೆವ್ವಗೆ ಎಲ್ಲ ವಿಷಯ ಗೊತ್ತಾಗಿ ನಿನಗೆಲ್ಲಿ ತೊಂದರೆ ಆಗುತ್ತೋ ಅಂತ ನನಗೆ ಭಯ ಕಣಮ್ಮ. ನೀನೊಂದಿಟ್ಟು ಹುಷಾರಾಗಿರಮ್ಮ. ಹಾ. ಅಯ್ಯೋ ಅತ್ತೆ, ದೆವ್ವ ಇಲ್ಲ ಎಂಥದ್ದು ಇಲ್ಲ, ಎಲ್ಲ ನಾ ಇವಳು ಇವಳು ಮಾಡಿರೋದು ನಾಟಕ ಅಷ್ಟೇ ನಿಮ್ಮನ್ನ ಎದುರ್ಸಕ್ಕೆ. ಹ್ಮ್, ಇವಳು ಗೊಡ್ಡ ಬೆದರಿಕೆಗೆ ನಾನು ಹೆದರಿಕೆ ಮಲ್ಲ. ದೆವ್ವ ಅಂತ ಎದುರಿಸ್ಬಿಟ್ರೆ ನಾನು ಹೆದರಿಕೆ ಬಿಡ್ತೀನಾ? ನೀವು ಎದುರಿರ್ಬೋದು, ನಾನಂತೂ ಹೆದರಿಕೆ ಮಲ್ಲ. ಹಂಗನಾಗ್ಲಿ, ಒಂದಿಟ್ಟು ಹುಷಾರಾಗಿರಮ್ಮ. ಹ್ಮ್, ಯಾವ್ದಕ್ಕೂ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.